ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನೋಡ್ಬೋದ ನಿಫ್ಟಿ 0.64% ಏರೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದ 1 ಪಾಯಿಂಟ್ ಏರೈತ್ರಿ, ಬರೀ ಪರ್ಸೆಂಟೇಜ್ ಇಲ್ಲ, ಬರೀ 1 ಪಾಯಿಂಟ್ ಏರೈತಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು ನೀವು 0.52% ಏರೈತಿ. ನಿಫ್ಟಿ ಮತ್ತು ಸೆನ್ಸೆಕ್ಸ್ ಏರೈತ್ರಿ. ಬ್ಯಾಂಕ್ ನಿಫ್ಟಿ ಎಲ್ಲಿ ಓಪನ್ ಐತ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಿ. ಇವತ್ತು ಮಾರ್ಕೆಟ್ ಬೀಳ್ತೈತಂತ ಅನುಮಾನ ಇತ್ತ, ಯಾಕಂತಂದ್ರೆ ಶುಕ್ರವಾರ ರಾತ್ರಿ US market ಅದು ಭಾಳ ಬಿದ್ದಿತ್ತು, ಸ್ವಲ್ಪ ಜಿಯೋ ಪೊಲಿಟಿಕಲ್ ಟೆನ್ಷನ್ ಅದನ್ನು ಭಾಳ ಹೆಚ್ಚಾಗಿತ್ತ. ಆದ್ರೂ ವೀಕ್ಷಕರು ಇವತ್ತು ಮಾರ್ಕೆಟ್ ಬಿದ್ದಿಲ್ಲ, ಪಾಸಿಟಿವ್ನ ಐತೆ ಅನ್ಬೋದ. ಮಾರ್ಕೆಟ್ ಸುಪ್ರೀಂ ರೀ, ಮಾರ್ಕೆಟಿಗೆ ಪ್ರಿಡಿಕ್ಟ್ ಮಾಡೋದು ಭಾಳ ಕಠಿಣ ಐತಿ, ಏರ್ತೈತಿ ಅಂತ ಬೀಳ್ತೈತಿ, ಒಂದು ಅಂದಾಜ ಇರ್ತೈತಿ. ಆದ್ರೂ ನೋಡ್ಬೋದ ಮಾರ್ಕೆಟ್ ಇವತ್ತು ಏರೈತಿ, ಬಟ್ ಅಷ್ಟು ಏರೈತಂತ ನಾವು ಅನ್ನಕ್ಕೆ ಬರಂಗಿಲ್ಲ. ಮೇನ್ ಏನಂತಂದ್ರೆ 24,800 ಕೆಳಗನೆ ಐತಿ ನಿಫ್ಟಿ. ಇದಕ್ಕೆ ಒಂದು ನಾವು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಮಾರ್ಕೆಟ್ ಇವತ್ತು ಅದಕ್ಕೆ ಏರಿತ್ತಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ಮಾರ್ಕೆಟ್ ಏರಾಕ ಮೇನ್ ರೀಸನ್ ಏನಂತಂದ್ರೆ ಇದೇನು ಅನ್ಸರ್ಟನಿಟಿ ಇತ್ತು ನಮ್ಮ ಮಾರ್ಕೆಟ್ನಾಗ, ಡೊನಾಲ್ಡ್ ಟ್ರಂಪ್ ಅವ್ರು ಭಾರತಕ್ಕೆ ಎಷ್ಟು ಪರ್ಸೆಂಟೇಜ್ ಟೆರಿಫ್ ಹಚ್ಬೋದಂತ ಅದು ಕ್ಲಿಯರ್ ಆತ. ಏನ್ರ ವೀಕ್ಷಕರೇ ಆಗೋದಿದ್ರೆ ಆಗಿ ಹೋದ್ರೆ ಚಲೋ ಅಂತೇವಲ್ಲ ರೀ, ಇಲ್ಲಿಕ್ರೆ ಎಷ್ಟು ಆಗ್ತೈತೆ ಎಷ್ಟು ಆಗ್ತೈತೆ ಅಂತ ನಾವು ವಿಚಾರ ಮಾಡ್ಕೊಂಡು ಕುಂಡಿರ್ತೇವೆ. ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವರ ಭಾರತ್ ಮ್ಯಾಗ ಎಷ್ಟು ಪರ್ಸೆಂಟೇಜ್ ಟೆರಿಫ್ ಹಚ್ತಾರ ಅಂತ ಎಲ್ಲಾರ್ದು ತಲೆ ವೀಕ್ಷಕರ ವಿಚಾರಗಳು ಬರತ್ತಿದ್ದು. ಫೈನಲಿ 25% ಟೆರಿಫ್ ಹಚ್ಚಿರ. ಆ 25% ಟೆರಿಫ್ ಹಚ್ಚಿದ ಕಾರಣ ಏನು ಡೌಟ್ ಇತ್ತು ಎಲ್ಲಾರ್ದು ಅದ ಕ್ಲಿಯರ್ ಆಗ್ಬಿಡ್ತಾ. ಮತ್ತೊಂದು ಏನಂತಂದ್ರೆ 25% ಟೆರಿಫ್ ಹಚ್ಚಿರನು ಭಾರತದ ಎಕನಾಮಿಗೆ 0.2%ಗಿಂತನೂ ಕಡಿಮೆ ಲಾಸ್ ಆಗ್ತೈತಂತ್ರಿ ನಮ್ಮ GDPನ್ಯಾಗ. ಅದ ಕಾರಣ ವೀಕ್ಷಕರೇ ಅಷ್ಟೇನು ಹೆದರೋ ಅವಶ್ಯಕತೆ ಇಲ್ಲ ಈ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದಿಂದ. ಮತ್ತು ಕೆಲವೊಂದು ಸೆಕ್ಟರ್ಗೆ ಅಷ್ಟೇ ಪೆಟ್ಟು ಬೀಳ್ತಾವ, ಎಲ್ಲ ಸೆಕ್ಟರ್ದು ಎಲ್ಲ ಕಂಪ್ನಿಗಳ್ಗೆ ಪೆಟ್ಟು ಬೀಳಂಗಿಲ್ಲ. ಅದ ಕಾರಣನೂ ವೀಕ್ಷಕರೇ ಪಾಸಿಟಿವ್ನ ಇತ್ತ ಇವತ್ತು ನಮ್ಮ ಮಾರ್ಕೆಟ್ ಅಂತ ನಾವು ಅನ್ಬೋದ. ಮತ್ತೊಂದನ್ನು ಮೇನ್ ರೀಸನ್ ಏನಂತಂದ್ರೆ ಕಂಟಿನ್ಯೂ ಮಾರ್ಕೆಟ್ ಬೀಳತ್ತಿತ್ತ. ಕಂಟಿನ್ಯೂ ಮಾರ್ಕೆಟ್ ಬಿದ್ರೆ ಸ್ವಲ್ಪ ದಿನ ಏರ್ತೈತ್ರಿ. ಯಾವಾಗನೂ ಮಾರ್ಕೆಟ್ 4-5 ದಿನ ಏರಿತ್ತಂತಂದ್ರೆ ಸ್ವಲ್ಪ ದಿನ ವಿಶ್ರಾಂತಿ ತೊಗೊಳ್ಳೋ ಸಂಬಂಧ ಬೀಳ್ತೈತಿ. ಈಗ ಕಂಟಿನ್ಯೂ ಬೀಳತ್ತಿತ್ತ, ಅದ ಕಾರಣ ಮ್ಯಾಗಿನ ಸೈಡ್ ವಿಶ್ರಾಂತಿ ತೊಗೊಂತ್ರಿ, ಏರಿ ವಿಶ್ರಾಂತಿ ತೊಗೊಂತ ಇವತ್ತ. ಅದ ಕಾರಣನೂ ಮಾರ್ಕೆಟ್ ಗ್ರೀನ್ ಐತಂತ ಅನ್ಬೋದ. ಬರ್ರಿ ವೀಕ್ಷಕರೇ, ಈಗ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋಗಳನ್ನು ನೋಡೋಣ. ನೋಡ್ಬೋದು ಇವತ್ತು 1828 ಸ್ಟಾಕ್ಗಳು ಏರತ್ತಿದ್ದು ಮತ್ತು 1166 ಸ್ಟಾಕ್ಗಳು ಬೀಳತ್ತಿದ್ದು. ಏರೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತ, ಅದ ಕಾರಣ ಪಾಸಿಟಿವ್ನ ಐತ್ರಿ ನಮ್ಮ stock market. ಮತ್ತು ನಾವು ಇಂಡೆಕ್ಸ್ ವೈಸ್ ನೋಡ್ರನು ನೋಡ್ಬೋದು, ನಿಫ್ಟಿ 50 ವೀಕ್ಷಕರಿಗೆ ಪಾಸಿಟಿವ್ ಐತಿ, ನಿಫ್ಟಿ ನೆಕ್ಸ್ಟ್ 50 ಪಾಸಿಟಿವ್ ಐತಿ, ಬ್ಯಾಂಕ್ ನಿಫ್ಟಿ ಫ್ಲ್ಯಾಟ್ ಐತಿ. ಫೈನಾನ್ಷಿಯಲ್ ಸರ್ವಿಸಸ್ ನೋಡ್ಬೋದು ಸ್ವಲ್ಪ ಡೌನ್ ಐತಿ 0.06%. ಮಿಡ್ ಕ್ಯಾಪನ್ನು ನೋಡ್ಬೋದು ಪಾಸಿಟಿವ್ ಐತಿ. ನಿಫ್ಟಿ 100 ನೋಡ್ಬೋದು, 200, 500 ನೋಡ್ಬೋದು. ಮಿಡ್ ಕ್ಯಾಪ್ 50 ನೋಡ್ಬೋದು ರೀ. ಮಿಡ್ ಕ್ಯಾಪ್ 100 1.40% ಇರೈತಿ. ಸ್ಮಾಲ್ ಕ್ಯಾಪ್ 100 ನೋಡ್ಬೋದು 1.27% ಇರೈತಿ. ಇಂಡಿಯಾ ವಿಕ್ಸ್ ಇವತ್ತು ನೆಗೆಟಿವ್ ಇತ್ತು ನೋಡ್ಬೋದು, 0.06% ನೆಗೆಟಿವ್ ಐತಿ ಇಂಡಿಯಾ ವಿಕ್ಸ್. ಇಂಡಿಯಾ ವಿಕ್ಸ್ ನೆಗೆಟಿವ್ ಇದ್ರೆ ಅದು ಪಾಸಿಟಿವ್ ಆಗ್ತೈತೆ ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಅದ ಕಾರಣ ವೀಕ್ಷಕರೇ ಇವತ್ತು ನಮ್ಮ ಮಾರ್ಕೆಟ್ ಪಾಸಿಟಿವ್ನ ಐತಂತ ನಾವು ಅನ್ಬೋದ.
ಮತ್ತು ಉಳಿದಿದ್ದು ನೋಡ್ಬೋದಾ, ಮಿಡ್ ಕ್ಯಾಪ್ 150 ನೋಡ್ಬೋದಾ, ಸ್ಮಾಲ್ ಕ್ಯಾಪ್ 50 ನೋಡ್ಬೋದಾ, ಸ್ಮಾಲ್ ಕ್ಯಾಪ್ 250 ನೋಡ್ಬೋದಾ, 0.98% ಏರೈತಿ. ಉಳಿದಿದ್ದು ಎಲ್ಲ ಇಂಡೆಕ್ಸ್ ನೋಡ್ಬೋದಾ. ಸೆಕ್ಟರ್ ವೈಸ್ ನೋಡ್ರೆ ನೋಡ್ಬೋದು ವೀಕ್ಷಕರು, ಇವತ್ತು ಆಟೋ ಸೆಕ್ಟರ್ 1.61% ಏರೈತಿ. ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್ ನೋಡ್ಬೋದಾ, 0.44% ಏರೈತಿ. ನಿಫ್ಟಿ FMCG ನೋಡ್ಬೋದಾ, 0.10% ಬಿದ್ದೈತಿ. ಶುಕ್ರವಾರ ದಿನ ಎಲ್ಲ ಸೆಕ್ಟರ್ ಬಿದ್ದಿದ್ದು, ಬಟ್ FMCG ಏರಿತ. ಇವತ್ತು ಎಲ್ಲ ಏರಿಯಾವ FMCG ಸ್ವಲ್ಪ ಡೌನ್ ಐತೆ ಅಂತ ನಾವು ಅನ್ಬೋದು. ಅದು ನೋಡ್ಬೋದು 0.10%. ನಿಫ್ಟಿ IT ಏರೈತ್ರಿ ಮೇನ್ ಅಂತಂದ್ರೆ 1.60%. IT ಭಾಳ ದಿನದ ಲಿಸ್ಟ್ ಏರೈತೆ ಅಂತ ನಾವು ಅನ್ಬೋದು. ಮೀಡಿಯಾ ನೋಡ್ಬೋದಾ, ಪಾಸಿಟಿವ್ ಐತಿ. ಮೆಟಲ್ ನೋಡ್ಬೋದಾ, 2%ಕ್ಕಿಂತ ಹೆಚ್ಚು ಐತಿ, 2.48%. ಇದು ಪಾಸಿಟಿವ್ ಆಗ್ತೈತಿ ರೀ. ಫಾರ್ಮಾ ನೋಡ್ಬೋದಾ, 0.68% ಐತಿ. PSU bank, private bank positive ಐತಿ. ರಿಯಾಲಿಟಿ ನೋಡ್ಬೋದಾ, ಅದು ಪಾಸಿಟಿವ್ ಐತಿ. ಹೆಲ್ತ್ ಕೇರೂ ಪಾಸಿಟಿವ್ ಐತಿ. ಕನ್ಸ್ಯೂಮರ್ ಡ್ಯೂರೇಬಲ್ಸನ್ನು 1.37% ಐತಿ. ಸೆಕ್ಟರ್ ವೈಸ್ ನೋಡ್ರೂ ಎಲ್ಲ ವೀಕ್ಷಕರಿಗೆ ಪಾಸಿಟಿವ್ ಅದಾವ. FMCG ಒಂದೇ ನೆಗೆಟಿವ್ ಐತೆ ಅಂತ ನಾವು ಅನ್ಬೋದು. ಈಗ ಬರೀ FIDS data ನೋಡೋಣ. ನೋಡ್ಬೋದು, ಇವತ್ತು DIs 4256 ಕೋಟಿದು ಬಾಯಿಂಗ್ ಮಾಡ್ಯಾರ. FIs ನೋಡ್ಬೋದಾ, 2403 ಕೋಟಿದ ಸೆಲ್ಲಿಂಗ್ ಮಾಡ್ಯಾರ. FIs continue selling ಸ್ಟಾರ್ಟನ ಐತಿ, ಇದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದು. ಓವರ್ ಆಲ್ ವೀಕ್ಷಕರೇ, stock market ಮತ್ತು ಪಾಸಿಟಿವ್ ಆಗೈತೆ ಅಂತ ನಾವು ಅನ್ಬೋದ. ಮೇನ್ ಏನಂತಂದ್ರೆ ತಾಳ್ಮೆ ಇದ್ದವ ರೊಕ್ಕ ಮಾಡ್ತಾನೆ. stock market ಒಂದು ಸ್ವಲ್ಪ ದಿನ ಏರ್ಕೊಂತನ ಹೋಗ್ತೈತಿ, ಒಂದು ಸ್ವಲ್ಪ ದಿನ ಬೀಳ್ಕೊಂತನ ಹೋಗ್ತೈತಿ. ಬಟ್ ಲಾಂಗ್ ಟರ್ಮ್ನ್ಯಾಗ ಏರೇ ಬಿಡ್ತೈತಿ ರೀ ಅದು. ಆದ ಕಾರಣ ವೀಕ್ಷಕರೇ, ಚಲೋ ಕಂಪ್ನಿಗಳನ್ನು ಧೈರ್ಯಲೇ ತೊಗೊಂಡು ಕುಂಡ್ರಬೇಕಾ. ಭಾಳ ಏರಿಳಿತವನ್ನು ತೋರಿಸ್ತೈತಿ. ನಿಮಗೆ ಯಾವಾಗ ಮಾರ್ಕೆಟ್ ಬೀಳ್ತೈತೆ ಅನ್ನಿಸ್ತೈತಿ ಅವಾಗ ಏರ್ತೈತಿ, ಯಾವಾಗ ಏರ್ತೈತೆ ಅನ್ನಿಸ್ತೈತಿ ಅವಾಗ ಬೀಳ್ತೈತಿ. ಈ ಥರ ಆಟ ಆಡ್ತೈತಿ. ಬಟ್ ಲಾಂಗ್ ಟರ್ಮ್ನ್ಯಾಗ ಯಾರ್ದು ಆಟ ನಡೆಯಂಗಿಲ್ಲ. ನೀವು ತೊಗೊಂಡಿದ್ದ ಕಂಪ್ನಿಗಳು ಚಲೋ ಇದ್ರೆ ಖಂಡಿತವಾಗಿ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೇ ಮಾಡ್ತೀರಿ. ಅದ ಕಾರಣ ಭಾಳ ದಿನ ಬಿದ್ದಿತ್ತು, ಅದ ಕಾರಣ ಇವತ್ತು ಒಂದು ದಿನ ಪಾಸಿಟಿವ್ ಆಗೈತೆ ಅಂತ ನಾವು ಅನ್ಬೋದು. ಬಟ್ ಮಾರ್ಕೆಟ್ ರ್ಯಾಪಿಡ್ಲಿ ಇರೋ ಸಂಬಂಧ ಯಾವುದೂ ಗುಡ್ ನ್ಯೂಸ್ ಏನು ಅಷ್ಟೇನು ಬಂದಿಲ್ಲ ರೀ. ಈಗ ಕಂಟಿನ್ಯೂ ಇಲ್ಲಿಂದ ಏರಿ 25,000 ಮ್ಯಾಗ ಹೋಗುವಂಗೆ ಯಾವುದೂ ಗುಡ್ ನ್ಯೂಸ್ ಬಂದಿಲ್ಲ. ಮೇನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಎಷ್ಟು ಪರ್ಸೆಂಟೇಜ್ ಹಚ್ತಾರಂತ ಎಲ್ಲಾರ್ದು ತಲೆ ಕ್ವಶನ್ ಇತ್ತ, ಅದ ಕ್ಲಿಯರ್ ಆತ 25% ಹಚ್ಚಿ. ಅದ ಕಾರಣ ಇದೊಂದು ಪಾಸಿಟಿವ್ ಆತ್ರಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಇವತ್ತು ಏನೇನಾಯ್ತು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಅಂತ ನಿಮಗೆ ಡೀಟೇಲ್ದಾಗ ಗುರ್ತಾ ಇರ್ಬೋದಾ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.